ನಮಸ್ಕಾರ ಎಲ್ಲರಿಗೂ. ಓಂ ಬ್ರಹ್ಮದೇವಾಯ ನಮಃ. ಇವತ್ತು ಮಾತಾಡ್ತಾರ ಮೇಜರ್ ಏನಪ್ಪ ಅಂದರೆ, ತುಂಬ ವಿಶೇಷವಾಗಿ astrology ಲಿ ಇವತ್ತು ಮೇಜರ್ ವಿಷಯ ಏನಪ್ಪ ಅಂದರೆ, ಒಂದು ಘಟನೆ ನಡೆಯುವಂಥ ಘಟನೆ, ಒಂದು ಬುಧ ಮತ್ತು ಕುಜ ಸೂರ್ಯ ಇವರು ಇವರು ಮೂರು ಗ್ರಹನೂ ಕೂಡ ಒಂದು ವೃಶ್ಚಿಕ ರಾಶಿಯಲ್ಲಿದ್ದಾರೆ. ಇದು ತುಂಬ ಅಪಾಯ ಮತ್ತು ತುಂಬ ಯೋಗ ಎರಡೂ ಕೂಡ ಹೇಳ್ತೇನೆ, ಯಾವ ರಾಶಿಗೆ ಯಾವ ಯೋಗ ಬರುತ್ತೆ ಅಂತ. ಎಂದಿನಂತೆ ಕುಂಭ ರಾಶಿಯಲ್ಲಿ ರಾಹು ಗ್ರಹ ಇದ್ದಾರೆ ಭಾಳ ವಿಶೇಷವಾಗಿ. ಅದೇ ಥರ meena ರಾಶಿಯರಿಗೆ ಭಾಳ ವಿಶೇಷವಾಗಿ ಶನಿ ಅಲ್ಲಿದ್ದಾನೆ. ಅಲ್ಲಿಂದ meena ರಾಶಿಗೆ ಒಂದಲ್ಲ ಒಂದು ಸಮಸ್ಯೆಗಳನ್ನ ಕೊಡ್ತಾ ಇದ್ದಾನೆ ಶನಿ ಗ್ರಹ meena ರಾಶಿಗೆ. ಗುರು ಈ ಒಂದು ಈ ಒಂದು ವಾರದಲ್ಲಿ ಕಟಕ ರಾಶಿಯಲ್ಲೇ ಇರ್ತಾನೆ, ಉಚ್ಚ ಗುರುವಾಗಿರ್ತಾನೆ. ಇವನು ಉಚ್ಚ ಗುರುವಾಗಿದ್ದಾಗ ಒಬ್ಬರು ಮಾತು ಬಿಡ್ತಾರೆ, ಒಬ್ಬರು ತಿಕ್ಲು, ಒಬ್ಬರು ಮೆಂಟ್ಲು, ಒಬ್ಬರು ಲೂಸ್ಗಳು ಹುಡ್ತಾರೆ ಅಂತ ಹೇಳುತ್ತೆ. ಒಳ್ಳೆಯವರು ಹುಡ್ತಾರೆ, ಕೆಟ್ಟವರು ಹುಡ್ತಾರೆ. ಗುರು ಉಚ್ಚನಾಗಿದ್ದಾಗ ಅದು ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡೋಕತ್ತೆ. ಎಂದಿನಂತೆ ಕೇತು ಗ್ರಹ ಸಿಂಹರಾಶಿಲಿದ್ದಾರೆ. ಸಿಂಹರಾಶಿಲಿರೋ ಕೇತನ್ನು ನೀವು ಅವಾಯ್ಡ್ ಮಾಡೋದು ಹೆಂಗೆ ಅಂತ ನೀವು ತಿಳ್ಕೊಂಡಾಗ ತುಂಬ ಪವರ್ಫುಲ್ ಆಗಿರ್ತದೆ. ಚಂದ್ರ ನಿಮಗೆ ಈ ವಾರದಲ್ಲಿ ಕನ್ಯಾ, ತುಲಾ, ವೃಶ್ಚಿಕ, ಧನುಸು ರಾಶಿನ ಬದಲಾವಣೆ ಮಾಡ್ತಾನೆ. ಅಂದರೆ ನಾಲ್ಕು ರಾಶಿನ ಅವನು ಆಕ್ಟಿವೇಟ್ ಮಾಡ್ಕೊತಾ ಹೋಗ್ತಾನೆ. ಅದೇ ಥರ ಶುಕ್ರ ಗ್ರಹ ಅವನ ಸ್ವಂತ ಮನೇಲಿದ್ದಾನೆ. ಶುಕ್ರ ಸ್ವಂತ ಮನೇಲಿರೋದ್ರಿಂದ ಯಾರಿಗೆಲ್ಲ ಲಾಭವನ್ನು ಕೊಡ್ತಾನೆ, ನಷ್ಟವನ್ನು ಕೊಡ್ತಾನೆ. ಯಾಕಂದರೆ ಶುಕ್ರ ಅವನ ಸ್ವಂತ ಮನೇಲಿದ್ದಾನೆ, ಹಾಗಾಗಿನೇ ಇದು ಭಾಳ ಮಿರಾಕಲ್ ಆಗುತ್ತೆ. ಇಲ್ಲೇನಾಗುತ್ತೆ, ಈ ಒಂದು ಟೈಮಲ್ಲಿ ಮಗು ಜನನವಾದರೆ ಕೋಟ್ಯಾಧೀಶ್ವರ ಆಗುವಂಥ ಟೈಮ್ ಕೂಡ ಒಂದು ಅದ್ಭುತವಾದ ಲಗ್ನ ಬಂದು ಕಟಕ ಲಗ್ನ. ಕಟಕ ಲಗ್ನ ಅಂತೀನಿ ಭಾಳ ವಿಶೇಷವಾಗಿ. ಕಟಕ ಲಗ್ನ ಮತ್ತು ಭಾಳ ವಿಶೇಷವಾಗಿ ಮಕರ ಲಗ್ನದಲ್ಲಿ ಹುಟ್ಟಿದ್ರೆ ತುಂಬ ಚೆನ್ನಾಗುತ್ತೆ. ನಾನು ಸದ್ಯದಲ್ಲೇ ಜ್ಯೋತಿಷ್ಯ ಕ್ಲಾಸನ್ನು ಮಾಡ್ತಾಯಿದ್ದೀನಿ. ಹಾಗಾಗಿ ಅದರಲ್ಲಿ ಫಸ್ಟ್ ಕ್ಲಾಸಿನ ಸಬ್ಜೆಕ್ಟು ಮಕ್ಕಳು ಹೇಗೆ ಓದಬೇಕು ಅನ್ನೋ ಒಂದು ಸಬ್ಜೆಕ್ಟನ್ನು ತಗೊಬರ್ತೀನಿ. ಓದೋ ಮಕ್ಕಳ ಜಾತಕ ಹೇಗಿರುತ್ತೆ ಅಂತ ಇರುತ್ತೆ, ಅದನ್ನು ಫಾಲೋ ಮಾಡ್ಬೋದು. ಗ್ರಹಗಳು ತುಂಬ ವೈಬ್ರೇಷನ್. ಈ ಗ್ರಹಗಳನ್ನ ನೀವು ಡೈಲಿ ಲಾಭಕ್ಕೆ ಬಳಸ್ಕೊಂಡ್ರೆ ನಿಮಗೆ ಸಕಲ ಸಂಪತ್ತು ಐಶ್ವರ್ಯನ ಕೊಡುತ್ತೆ. ಕಾದೋಣ. ಸಿಂಹರಾಶಿಗೆ ಈ ವಾರ ತುಂಬ ಸಕಲ ಸಂಪತ್ತು ಐಶ್ವರ್ಯನ ಕೊಡ್ತಾನೆ. ಯಾರೆಲ್ಲ ಶನಿ ದೋಷವನ್ನು ಪರಿಹಾರ ಮಾಡ್ಕೊಂಡು, ಶನಿನ ಪ್ರಾರ್ಥನೆ ಮಾಡ್ಕೊಂಡು, ಶನಿ ಅಂದರೆ ದೋಷ ಅಲ್ಲ, ಶನಿ ಅಂದರೆ ನಿಮಗೆ ಹೆಂಗಪ್ಪ ಪರಿಹಾರ ಆಗುತ್ತೆ? ದೇವಸ್ಥಾನಕ್ಕೆ ಕೈ ಮುಗಿದ್ಬಿಟ್ರೆ ಶನಿ ದೋಷ ಹೋಗಲ್ಲ. ಶನಿ ಅಂದರೆ ಮನೆಯಲ್ಲಿ ತಂದೆ, ತಾಯಿ, ಅತ್ತೆ, ಮಾವ, ವರ್ಕರ್ಸನ್ನು ನೋಯಿಸಿರಬಾರ್ದು. ಇದನ್ನೆಲ್ಲ ನೋಯಿಸಿದರೆ ಶನಿ ಶಾಪ, ಶನಿ ದೋಷ ಬರುತ್ತೆ. Hundred percent worker is Shani ಅಂತ ಹೇಳುತ್ತೆ. ಶನಿ ಗ್ರಹನ ನೀವು ವರ್ಕರ್ಸಿಂದ ನೀವು ತುಂಬ ನೋವನ್ನು, ಅವ್ರೇನಾದ್ರು ನಿಮ್ಮ ನಿಯತ್ತಿಗೆ ಅವ್ರಿಗೆ ಒಂದು ಊಟ ತಿಂಡಿನ ಕೊಡಿಸಿದ್ರೆ ನಿಮಗೆ ಶನಿ ದೋಷ ಹೋಗುತ್ತೆ. ಮತ್ತು ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಂಡ್ರೆ, ಇವಾಗಲ್ಲ ಒಂದು ಇಪ್ಪತ್ತು ವರ್ಷದಿಂದ ಮೂವತ್ತು ವರ್ಷದಿಂದ ಅವ್ರಿಗೇನಾದ್ರು ಕಾಟ ಕೊಟ್ಟಿದ್ರೆ ನೀವು ಸರ್ವನಾಶ ಆಗೋಗ್ಬಿಡ್ತೀರಾ. ಸಿಂಹರಾಶಿಯವರು ಸರ್ವನಾಶ ಆಗಿರ್ತೀರ. ಅಂಥ ತಪ್ಪುಗಳು ಏನಾದ್ರು ಮಾಡಿದರೆ ಅವರು ಹೋಗಿ ಕ್ಷಮೆ ಕೇಳಿದಾಗ ನಿಮಗೆ ತುಂಬ ಬೆನಿಫಿಟನ್ನು ಕೊಡ್ತಾನೆ ಸಿಂಹರಾಶಿಗೆ ಶನಿ. ಇಲ್ವಾ ನೀವೇ ನರಕವನ್ನು ಬಿದ್ದು ನೀವೇ ಕೆಲಸಗಾರರಾಗಬೇಕಾಗತ್ತೆ, ನೀವೇ ಅವಮರ್ಯಾದೆಯನ್ನು ಅನುಭವಿಸ್ಬೇಕಾಗತ್ತೆ. ಸಿಂಹ ರಾಶಿಗೆ ಗುರುಗ್ರಹನೇ ಯೋಗಕಾರಕ, ಅವನು ಕೂಡ ವ್ಯಯಸ್ಥಾನದಲ್ಲಿದ್ದಾನೆ. ಯಾರ್ದಾರು ಮಕ್ಕಳಿಗೆ ಮೋಸ ಮಾಡಿದರೆ, ಯಾರಿಗಾರು ಮಕ್ಕಳಿಗೆ ದ್ರೋಹ ಮಾಡಿದರೆ, ಗುರಿ ಹಿರಿಯವ್ರನ್ನ ಬೈದಿದರೆ, ಗುರಿ ಹಿರಿಯವ್ರ ಶಾಪ ಇದ್ದರೆ ಖಂಡಿತ ಕೂಡ ನಿಮಗೆ ಇಂಥ ಟೈಮಲ್ಲಿ ಗುರು ವ್ಯಯಸ್ಥಾನದಲ್ಲಿದ್ದಾಗ ನಿಮಗೆ ಬರಬಾರ್ದು ಕಾಯಿಲೆಗಳು ಬಂದು, ಬರಬಾರ್ದು ರೋಗ ಬಂದು, ಬರಬಾರ್ದು ಕರ್ಮಗಳು ಬಂದು, ಬರಬಾರ್ದು ನಷ್ಟವನ್ನು ಅನುಭವಿಸ್ತೀರ. ಇಂಥದ್ದು ಏನಾದ್ರು ಒಂದು ಕರ್ಮವನ್ನು ಗುರು ಶಾಪ ಭಾಳ ವಿಶೇಷವಾಗಿ ಒಳ್ಳೆಯವ್ರ ಮನಸ್ಸನ್ನು ನೋಯಿಸೋದು, ಒಳ್ಳೆಯವ್ರ ಮನಸ್ಸನ್ನು ರಜನಿಕಾಂತ್ ಹೇಳ್ತಾರೆ ಮೊನ್ನೆ ಯಾವುದೋ ಒಂದು ಕ್ಯಾಸೆಟ್ ಪಿಕ್ಚರ್ ಕ್ಯಾಸೆಟ್ ಬಿಡುಗಡೆ ಟೈಮಲ್ಲಿ, ಸಾಂಗ್ಸ್ ಬಿಡುಗಡೆ ಟೈಮಲ್ಲಿ, ಒಳ್ಳೆಯವ್ರ ಮನಸ್ಸನ್ನು ನೋಯಿಸಿದರೆ ತುಂಬ ದರಿದ್ರಗಳು ಬರುತ್ತೆ ಅಂತ. ಹಾಗಾಗಿನೇ ಸಾಕಷ್ಟು ಜನ ಗೊತ್ತಿಲ್ಲದಲೇ ಕೆಣಕ್ಬಿಡ್ತಾರೆ. ಇವಾಗ ಆರಿದ್ರ, ಸ್ವಾತಿ, ಶತಭಿಷ ನಕ್ಷತ್ರಗಳು ಇವೆಲ್ಲ ರಾಹು ನಕ್ಷತ್ರಗಳು. ಅದರಲ್ಲೂ ಕೂಡ ಸ್ವಾತಿ ನಕ್ಷತ್ರನ ಏನಾದ್ರು ಎಲ್ಲರನ್ನೂ ಕೆಣಕಿ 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 ಹೋಗಿ ಸ್ವಾತಿ ನಕ್ಷತ್ರ ಕೆಣಕಿಬಿಟ್ರೆ, ಇವಾಗ ನಾನು ಸ್ವಾತಿ ನಕ್ಷತ್ರ, ನನಗೇನಾದ್ರು ಒಂದು ಕೆಟ್ಟ ಕಮೆಂಟ್ಸ್ ಹಾಕೋದು, ಕೆಟ್ಟ ರೀತಿಲಿ ಮಾತಾಡೋದು, ನಾನು ಮನುಷ್ಯನಾಗಿರ್ಬೋದು, ನನ್ನ ನಕ್ಷತ್ರ ಶತಭಿಷ ನಕ್ಷತ್ರ ಇರ್ತದೆ. ಆದರೆ ಆವಿನ ಹಾವೇನಾರು ಕಚ್ಬಿಟ್ರೆ ಸರ್ವನಾಶ ಆಗೋಗ್ಬಿಡ್ತಾರೆ. ಹಂಗೆ ನಾನೇನಾರು ಯಾರಿಗಾರು ಬೈದರೆ ಇಲ್ಲ ಯಾರಿಗಾರು ನೊಂದ್ಕಂದ್ರೆ ಅವ್ರ ಮನೆ ಹಾಳಾಗೋಗ್ಬಿಡ್ತವೆ. ಯಾಕೆಂದರೆ ನಾವು ಡೈಲಿ ಒಳ್ಳೆಯದೇ ಆಗಲಿ ಅಂತ ಬಯಸ್ತೀವಿ. ಹಾಗೆಯೇ ಯಾರನ್ನೂ ರಾಹು ನಕ್ಷತ್ರದನ್ನು ಅತಿ ಹೆಚ್ಚು ಸುಮ್ಮನಿರೋದೆಲ್ಲ ಕೆಣಿಕೆಂದು ನಿಮ್ಮನ್ನು ನೀವು ಹಾಳು ಮಾಡ್ಕೋಬೇಡಿ. ನಿಮ್ಮ ಲೈಫಲ್ಲಿ ಎಲ್ಲವೂ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲ ಇದ್ದಾವೆ, ಯೂಟ್ಯೂಬ್ ಇದೆ ಅಂತ ಕಂಡವ್ರನ್ನ ಬೈಯೋಕ್ಕಲ್ಲ, ನಿಮ್ಮನ್ನು ನೀವು ಉದ್ಧಾರ ಆಗೋಕ್ಕೆ ಸಿಂಹರಾಶಿಗೆ ಇಷ್ಟೆಲ್ಲ ಮಾಡ್ಕೊಂಡ್ರೆ ಸಿಕ್ಕಾಪಟ್ಟೆ ಲಕ್ ಬರುತ್ತೆ. ಸೂರ್ಯ ಬುಧನಿಂದ ಲಾಭವನ್ನು ಪಡ್ಕೊತಾರೆ. ಒಳ್ಳೆಯದಾಗಲಿ.